ಬಿಗ್ ಬಾಸ್ ಮನೆ ದಿನದಿಂದ ದಿನಕ್ಕೆ ಸಂಕುಚಿತವಾಗಿ ಹೋಗುತ್ತಿದೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎಂಟು ಮಂದಿ ಸದಸ್ಯರು ಅಷ್ಟೇ ಇದ್ದಾರೆ. ಅದರಲ್ಲಿ ಏಳು ಮಂದಿ ಅದರಲ್ಲಿ ಏಳು ಮಂದಿಗೆ ನಾಮಿನೇಷನ್ ಭೂತ ಕಾಡುತ್ತಿದೆ. ಮನೆಯಲ್ಲಿ ಇರುವ ಸದಸ್ಯರು ತಮಗೆ ಯಾರು ಇಷ್ಟ ಇಲ್ಲವೋ ಅವರನ್ನು ನಾಮಿನೇಟ್ ಮಾಡುವುದರಲ್ಲಿ ನಾಮಿನೇಟ್ ಮಾಡುವ ಭರದಲ್ಲಿದ್ದಾರೆ. ಎಲ್ಲರಿಗೂ ಕೂಡ ಟಾಪ್ ಫೈವ್ನಲ್ಲಿ ನನ್ನ ಹೆಸರು ಇರಬೇಕು ಎಂಬ ಆಸೆ ಕಾಡುತ್ತಿದೆಯಂತೆ. Vinay ಅಂತೂ ನಾನೇ ಈ ಸಲ ಬಿಗ್ ಬಾಸ್ ವಿನ್ನರ್ ಎಂಬಂತೆ ನಡೆದುಕೊಳ್ಳುತ್ತಿದ್ದಾರೆ. ವರ್ತೂರ್ ಸಂತೋಷ್ ಕೂಡ ನಾನು ಈ ಬಾರಿಯೂ ಕೂಡ ನಾಮಿನೇಷನ್ ಆಗುತ್ತೇನೆ ಎಂದು ತನಿಷಾ ಜೊತೆಯಲ್ಲಿ ಹೇಳಿಕೊಂಡಿದ್ದಾರೆ. ನೀನು ಕಾರ್ತಿಕ್ ಜೊತೆಯಲ್ಲಿ ಅತಿ ಹೆಚ್ಚು ಸೇರಬೇಡ, ನೀನು ಇನ್ನು ಮುಂದೆ ನಿನ್ನದೇ ಆಟ ಶುರು ಮಾಡಿ ಟಾಪ್ ಫೈವ್ರಲ್ಲಿ ಬರಬೇಕು ಎಂಬ ಸಲಹೆ ಕೊಟ್ಟಿದ್ದಾರೆ. ಪ್ರತಾಪ್ ಹಾಗೂ ವರ್ತೂರ್ ಸಂತೋಷ್ ಮೇಲೆ ಈಗ ಎಲ್ಲರ ಕಣ್ಣು ಬಿದ್ದಿದೆ. ಅಷ್ಟೇ ಅಲ್ಲದೆ ಕಾರ್ತಿಕ್ ಅಂದು ಹೇಳಿದಂತೆ ಗೇಮ್ ಚೇಂಜ್ ಮಾಡಿಕೊಳ್ಳುತ್ತಾ ಇದ್ದಾರೆ. Vinay ನಾನು ಇನ್ನು ಮುಂದೆ ನಾನು ಯಾವ ರೀತಿ ಇದ್ದೆ ಅದೇ ರೀತಿ ಅಗ್ರೆಸಿವ್ ಆಗಿ ಇರುತ್ತೇನೆ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಸೆಮಿಫೈನಲ್ಗೆ ಸಮೀಪಿಸುತ್ತಿದ್ದಂತೆ ಈ ವಾರದ ಎಲಿಮಿನೇಷನ್ನಲ್ಲಿ ಯಾವ ರೀತಿ ಇರಲಿದೆ ಎಂಬುದು ಕುತೂಹಲ ಕೆರಳಿಸಿದೆ. ಮನೆಯಲ್ಲಿ ಎಂಟು ಮಂದಿ ಸದಸ್ಯರಿದ್ದಾರೆ. ಫೈನಲ್ಗೆ ಐದು ಮಂದಿ ಅಷ್ಟೇ ಹೋಗಲಿದ್ದು, ಈ ಬಾರಿ ಡಬಲ್ ಎಲಿಮಿನೇಷನ್ ನಡೆಯುವ ಸಾಧ್ಯತೆ ಇದೆ. ಪ್ರತಾಪ್ ಹಾಗೂ ವರ್ತೂರ್ ಸಂತೋಷ್ ಅವರು ಈ ಬಾರಿಯೂ ಕೂಡ ನಾಮಿನೇಟ್ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತಿವೆ. ಈ ವಾರದಿಂದ ಮತ್ತಷ್ಟು ಟಫ್ ಕಾಂಪಿಟೇಷನ್ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಎಂಟು ಮಂದಿ ಸದಸ್ಯರು ಇದ್ದಾರೆ. ಪ್ರತಾಪ್, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ತನಿಷಾ, Namrata, ಸಂಗೀತಾ ಹಾಗೂ Vinay. ಇಷ್ಟು ಜನರಲ್ಲಿ ಏಳು ಮಂದಿ ಸದಸ್ಯರಿಗೆ ನಾಮಿನೇಷನ್ ಸಂಕಟ ಎದುರಾಗಿದೆ. ಈ ವಾರ ಸಂಗೀತಾ ಕ್ಯಾಪ್ಟನ್ ಆಗಿದ್ದರಿಂದ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಸಂಗೀತಾ ಕೊನೆಯಲ್ಲಿ ಕ್ಯಾಪ್ಟನ್ ಆಗಿದ್ದು ಸಂಗೀತಾಗೆ ಬೋನಸ್ ಪಾಯಿಂಟ್ ಸಿಕ್ಕಿದೆ. ಸದ್ಯಕ್ಕೆ ಏಳು ಮಂದಿ ಸದಸ್ಯರಲ್ಲಿ ಅತಿ ಹೆಚ್ಚು ಟಾರ್ಗೆಟ್ ಆಗುತ್ತಿರುವುದು ವರ್ತೂರ್ ಸಂತೋಷ್ ಹಾಗೂ ಪ್ರತಾಪ್. Namrata ಹೆಸರನ್ನು ಕೂಡ ಮನೆಯ ಇಬ್ಬರು ಸದಸ್ಯರು ನಾಮಿನೇಟ್ ಮಾಡಲು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ತನಿಷಾ ಕೂಡ ಒಬ್ಬರಾಗಿದ್ದಾರೆ. Namrata ಅವರ ಹೆಸರನ್ನು ತನಿಷಾ ತೆಗೆದುಕೊಂಡಿದ್ದಾರೆ. Namrata ಕಳೆದ ನಾಲ್ಕೈದು ವಾರದಿಂದಲೂ ಕೂಡ ನಾಮಿನೇಟ್ ಆಗಿರಲಿಲ್ಲ. ಸದ್ಯಕ್ಕೆ ಈ ವಾರ ನಾಮಿನೇಟ್ ಆಗುವ ಸಾಧ್ಯತೆ ಹೆಚ್ಚಿದೆ. ಮೊದಲಿನಿಂದಲೂ Vinay ಹಾಗೂ ಪ್ರತಾಪ್ ನಡುವೆ ಶೀತ ಸಮರ ನಡೆಯುತ್ತಿದೆ. ಈಗ ಪ್ರತಾಪ್ ಹಾಗೂ Vinay ಅವರು ಒಬ್ಬರಿಗೊಬ್ಬರು ನಾಮಿನೇಟ್ ಮಾಡಿಕೊಂಡಿದ್ದಾರೆ. ಕಾರ್ತಿಕ್ ಹಾಗೂ ತನಿಷಾ ಇಬ್ಬರು ಕೂಡ ಒಬ್ಬರಿಗೊಬ್ಬರು ರಕ್ಷಣೆ ಮಾಡಿಕೊಂಡು ಆಟ ಆಡುತ್ತಾ ಇದ್ದರು. ತನಿಷಾ ಕ್ಯಾಪ್ಟನ್ ಆದಾಗ ಕೆಲವು ಬಾರಿ ಕಾರ್ತಿಕ್ ಅವರನ್ನು ಮನೆಯಲ್ಲೇ ಉಳಿಸಿಕೊಳ್ಳುವ ಎಲ್ಲ ಪ್ರಯತ್ನವನ್ನು ಮಾಡಿದರು. ಆದರೆ ಈಗ ಕಾರ್ತಿಕ್ ಅವರು ತಮ್ಮ ಗೇಮ್ ಚೇಂಜ್ ಮಾಡಿದಂತಿದೆ. ಇದಕ್ಕಾಗಿ ತನಿಷಾ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಅವರು ಕೆಲವೊಮ್ಮೆ ಮಾತನಾಡುವ ಮಾತಿಗೆ ಕ್ಲಾರಿಟಿ ಇರೋದಿಲ್ಲ ಎಂದು ಹೇಳುವ ಮೂಲಕ ಈ ವಾರ ನಾಮಿನೇಷನ್ ಲಿಸ್ಟ್ಗೆ ತನಿಷಾ ಹೆಸರು ತೆಗೆದುಕೊಂಡಿದ್ದಾರೆ.
ವರ್ತೂರ್ ಸಂತೋಷ್ ಅವರನ್ನು Namrata ಹಾಗೂ ಕಾರ್ತಿಕ್ ಇಬ್ಬರು ಕೂಡ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಒಂದು ವೋಟ್ ಬಿದ್ದರೆ ವರ್ತೂರ್ ಸಂತೋಷ್ ಅವರು ಈ ವಾರವೂ ನಾಮಿನೇಟ್ ನಾಮಿನೇಟ್ ಲಿಸ್ಟಲ್ಲಿ ಇರಲಿದ್ದಾರೆ. ಪ್ರತಾಪ್, Vinay ಅವರು ಈ ಮನೆಯಲ್ಲಿ ಸರಿಯಾದ ರೀತಿಯಲ್ಲಿ ಮಾತನಾಡೋದಿಲ್ಲ, ಅವರ ನಾಲಿಗೆಗೆ ಲಗಾಮ್ ಹಾಕಿಕೊಳ್ಳುವ ಹಾಕಿಕೊಳ್ಳುವುದು ಈ ಮನೆಯಲ್ಲಿ ಯಾರೂ ಇಲ್ಲ ಇಲ್ಲ ಯೋಗ್ಯತೆ ಇರಲ್ಲ ಎಂದು ಕಾರಣ ನೀಡಿ Vinay ಅವರನ್ನು ನಾಮಿನೇಟ್ ಮಾಡಿದ್ದಾರೆ. Vinay ಕೂಡ ಪ್ರತಾಪ್ ಸಿಂಪತಿ ಕಾರ್ಡ್ ಪ್ಲೇ ಮಾಡಿಕೊಂಡೇ ಇಲ್ಲಿ ತನಕ ಬಂದಿದ್ದಾನೆ, ಅವನು ಈ ಮನೆಯಲ್ಲಿ ಉಳಿದುಕೊಳ್ಳಲು ಯೋಗ್ಯನಲ್ಲ ಎಂದು ನಾಮಿನೇಟ್ ಮಾಡಿದ್ದಾರೆ. ಇಲ್ಲೂ ಕೂಡ Vinay ಹಾಗೂ ಪ್ರತಾಪ್ ಜಗಳ ಕ್ಲಾರಿಟಿ ಆಗುತ್ತಿದೆ.